ಭೀಮ ಮತ್ತೆ ಕ್ಯಾಪ್ಟನ್ ಇಬ್ರು ರಣದೈತ್ಯ ಗಜಗಳು. ಬೀಟಮ್ಮ ಗ್ಯಾಂಗ್ನ ಲೀಡರ್ ಆಗಿದ್ದು ಈ ಕ್ಯಾಪ್ಟನ್. ಅವನ ಕಂಟ್ರೋಲ್ನಲ್ಲಿದ್ದಿದ್ದು ಬಿಕ್ಕೋಡು ಭಾಗ ಮತ್ತೆ ಮೂರು ಹೆಣ್ಣಾನೆಗಳು. ಆ ಭಾಗಕ್ಕೆ ಮಸ್ತಲ್ಲಿದ್ದ ಭೀಮ ಬೇಲೂರಿಂದ ಬಂದು ಆ ರಾತ್ರಿ ತಂಡದ ಲೀಡರ್ ಜೊತೆ ಗುದ್ದಾಟಕ್ಕೆ ನಿಲ್ತಾನೆ. ಸತತ ಎರಡು ಮೂರು ದಿನಗಳ ಕಾಳಗದಲ್ಲಿ ಭೀಮ ಗೆದ್ದು ಆ ಹೆಣ್ಣಾನೆಗಳ ಜೊತೆ ಮುದ್ದಾಡೋಕ್ಕೂ ತಂಡ ಸೇರಿದ. ಈಗ ಅವನೇ ಆ ಭಾಗದ ಕಿಂಗ್. ಹಿಂದೊಮ್ಮೆ ಶಾರ್ಪ್ ಶೂಟರ್ನ ಕಾರ್ಯಾಚರಣೆ ಸಂದರ್ಭದಲ್ಲಿ ಸಾಯಿಸಿದ್ದು ಇದೇ ಭೀಮ. ಇವನು ಬೇಲೂರಿಗೆ ಬಂದಿದ್ದು ಎರಡ್ ಸಾವಿರದ ಹದಿನೈದು ಹದಿನಾರರ ಆಸುಪಾಸಿನ ನವೆಂಬರ್ ತಿಂಗಳಲ್ಲಿ. ಅವಾಗ್ಲೂ ಮಸ್ತಲ್ಲಿದ್ದೇ ಬಂದಿದ್ದ. ಕ್ಯಾಪ್ಟನ್ ಬಂದಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಸಾಮಾನ್ಯ ಆನೆಗಳು ಮಸ್ತಿಗೆ ಬರೋದು ಡಿಸೆಂಬರ್ ಟು ಮಾರ್ಚ್ ಸೀಸನ್ನಲ್ಲಿ. ಹಾಗೆ ಬಂದು ಸಕಲೇಶ್ಪುರ ಭಾಗದ ಕಾಡಲ್ಲಿ ಸೆಟ್ಲ್ ಆಗ್ತಾನೆ ಈ ಭೀಮ. ಭೀಮ ಮಸ್ತಿಗೆ ಬಂದ್ರೆ ಮಾಮೂಲಿ ಆನೆಗಳಿಗಿಂತ ಮೂರ್ನಾಲ್ಕು ಪಟ್ಟು ಹೆಚ್ಚು ಬಲಶಾಲಿ ಆಗ್ತಾನೆ. ಆದ್ರೆ ಅವತ್ತು ಕ್ಯಾಪ್ಟನ್ ಕೂಡ ಮಸ್ತಲ್ಲಿದ್ದ. ಆದ್ರೂ ಇವನ ಭೀಕರ ದಾಳಿಗೆ ಸೋತ. ಇಬ್ರಿಗೂ ಗಾಯಗಳಾಗಿದ್ವು, ರಕ್ತ ಹರಿತು. ಅಲ್ಟಿಮೇಟ್ಲಿ ಕ್ಯಾಪ್ಟನ್ ಸೋತ, ವೈಸ್ ಕ್ಯಾಪ್ಟನ್ ಆಗೋದ. ಹಾಗೆ ಕಾಡಲ್ಲೇ ಮಾಯವಾದ. ಗೆದ್ದಿರೋ ಭೀಮ ಅಲ್ಲೇ ಒಂದೆರಡು ಮೂರು ದಿನ ಓಡಾಡ್ಕೊಂಡಿದ್ದು ಈಗ ಬೀಟಮ್ಮ ಮತ್ತೆ ಭುವನೇಶ್ವರಿ ಗ್ಯಾಂಗ್ನ ಲೀಡರ್ ಆದ. ಬೇಜಾರಾಗೋ ವಿಷಯ ಏನಂದ್ರೆ, ತನ್ನ ಗರ್ಲ್ ಫ್ರೆಂಡ್ಸ್ ಜೊತೆ ಈಗ ಭೀಮ ರತಿ ಕ್ರೀಡೆ ಆಡ್ತಾನಲ್ಲ ಅನ್ನೋ ಕೋಪ ಕ್ಯಾಪ್ಟನ್ ಹರಿತು. ಭೀಮ ಮತ್ತು ಕ್ಯಾಪ್ಟನ್ ಇಬ್ಬರ ಕಾಳಗದ ಮುಂದುವರೆದ ಅಧ್ಯಾಯ. ಇದೀಗ ಮಾಯವಾಗಿದ್ದ ಕ್ಯಾಪ್ಟನ್ ಮತ್ತೆ ಕಾಣಿಸ್ಕೊಂಡ. ಮುಂಬರುವ ದಿನಗಳಲ್ಲಿ ಮತ್ತೆ ಇಬ್ಬರ ಕಾಳಗ ಖಂಡಿತ ಶುರುವಾಗುತ್ತೆ. ಆದ್ರೆ ಒಂದ್ ಮಾತಂತೂ ನಿಜ, ಈ ಸಹಸ್ರ ಗಜಬಲ ಭೀಮನ ಹೊಡೆಯೋಕೆ ಇರೋ ಏಕೈಕ ಆನೆ ಅಂದ್ರೆ ಅದು ಅವನೇ, ಮೂಡಿಗೆರೆ ಭೈರವ ಅಲಿಯಾಸ್ ಭೈರ. ಆದರೆ ಅವನ ಈಗ ಕ್ಯಾಪ್ಚರ್ ಮಾಡವ್ರೆ. ಮಾಡಿದ್ದು ನಮ್ಮ ಅಭಿಮನ್ಯು. ಅಭಿಮನ್ಯುಗೆ ಭೀಮ ಏನ್ ಹೆಚ್ಚೇನಲ್ಲ. ಅಂಥ ಕರಡಿ ಅಂತ ಕರಡಿನೇ ಕ್ಯಾಪ್ಚರ್ ಮಾಡ್ದೋನಿ ಅಭಿಮನ್ಯು. ಇನ್ಫ್ಯಾಕ್ಟ್ ಭೀಮಂಗೆ ಟಕ್ಕರ್ ಕೊಡೋ ಇದ್ದಿದ್ದು ಇನ್ನೊಂದು ಆನೆ ಅಂದ್ರೆ ಅದು ಕರಡಿ. ಅನ್ಫಾರ್ಚುನೇಟ್ಲಿ ಕರಡಿ ಈಗ ಕ್ಯಾಪ್ಚರ್ ಆಗಿ ಬಬ್ರುವಾಹನ ಆಗಿದ್ದಾನೆ. ಮೂಡಿಗೆರೆ ಭೈರವ ಕ್ಯಾಪ್ಚರ್ ಆಗಿ ಏಕಲವ್ಯ ಆಗಿದ್ದಾನೆ. ಹೇಳಕ್ಕಾಗಲ್ಲ, ಅಭಿಮನ್ಯು ಒಂದ್ಸಲ ಸೊಂಡ್ಲಲ್ಲಿ ತೊಡೆ ತಟ್ಟು ನಿಂತ್ರೆ ಭೀಮ ಕೂಡ ಕ್ಯಾಪ್ಚರ್ರೆ. ಆದ್ರೆ ಮಸ್ತಲ್ಲಿರೋ ಕಾಡಾನೆ ಇನ್ನೊಂದು ಮಸ್ತಲ್ಲಿರೋ ಕಾಡಾನೆ ಜೊತೆ ಗುದ್ದಾಡ್ದಾಗ್ಲೇ ಆ ಕಾಳಗ ನೋಡೋದೇ ಒಂದು ರೋಚಕ. ಗೊತ್ತಿಲ್ಲ, ಇವಾಗ ತಣ್ಣಗಾಗಿರೋ ಕ್ಯಾಪ್ಟನ್ ಭಗ್ನ ಪ್ರೇಮಿಯಾಗಿ ಇನ್ನೂರು ಎಕರೆ ಕಾಡಲ್ಲಿ ಅಲಿತಾ ಇದ್ದಾನೆ. ಬಿಡಲ್ಲ ಇವನು, ಮತ್ತೆ ಬಂದೇ ಬರ್ತಾನೆ, ಕಾಳಗ ನಡೆಯುತ್ತೆ. ಯಾರು ಗೆಲ್ತಾರೋ ನೋಡೋಣ.